ಗೌರವಧನ ಬಿಡುಗಡೆ ಆಗಿಲ್ಲ ಸರ್ ಮತ್ತೆ ನಮಗೆ ಆರ್ನೂರು ಸಾವಿರ ಕೊಡ್ತಾ ಇರೋದು ಯಾವ್ದಕ್ಕೂ ಸರ್ ಸ್ವಲ್ಪ ಜಾಸ್ತಿ ಮಾಡಿ ಅಂತ ಕೇಳ್ಕೊತಾ ಇದೀನಿ ಮತ್ತೆ ಮಂತ್ಲಿ ಮಂತ್ಲಿ ಒನ್ ಫಸ್ಟ್ ವೀಕಲ್ಲೇ ನಮಗೆ ಸ್ಯಾಲ್ರಿ ಬಿಡುಗಡೆ ಮಾಡಬೇಕು ಈಗ ನಾಲ್ಕು ತಿಂಗಳು ಇದೆ ಒಂದು ಸಂಸಾರ ನಡೆಸಬೇಕು ಅಂದ್ರೆ ನಾವೇನೋ ಹೆಣ್ಮಕ್ಳು ಗಂಡು ಮಕ್ಳು ಯಾವ ರೀತಿ ಮಾಡ್ತಾರೆ ಲೀಡ್ ಲೀಡ್ ಮಾಡೋ ಮೆಂಬರ್ಸೇ ಅವರು ಬಾಯ್ಸು ಅವ್ರು ಹೇಗೆ ಲೀಡ್ ಮಾಡ್ತಾರೆ ಹತ್ತು ಸಾವಿರ ನೀವೇ ತಿಂಕ್ ಮಾಡಿ ಸರ್ ಹತ್ತು ಸಾವಿರ ಯಾವುದಕ್ಕೆ ಸಾಲ ಈಗಿನ ಅಕ್ಕಿ ರೇಟ್ ನೋಡಿದಿರಾ ಎಷ್ಟಿದೆ ಎಣ್ಣೆ ರೇಟ್ ನೋಡಿದೀರ ಎಷ್ಟಿದೆ ಅಂತ ಹತ್ತು ಸಾವಿರ ಯಾವ ರೀತಿ ಮಾಡೋದು ನಾವು ಇರೋ ರೆಗ್ಯುಲರ್ ಟೀಚರ್ಸ್ಗಿಂತ ಜಾಸ್ತಿ ಮಾಡ್ತಾ ಇದ್ದೀವಿ ಸರ್ ಅವ್ರು ಕೂಡ ವರ್ಕ್ ಹೆಚ್ಚಾಗಿ ಮಾಡ್ತಾ ಇದ್ದೀವಿ ಏನಾಯಿತು ಪ್ರಾಥಮಿಕ ಗೌಡಶಾಲೆ ನಾಲ್ಕು ತಿಂಗಳಿಂದ ಅವ್ರಿಗೆ ಟೆನ್ ತೌಸಂಡ್ ರುಪೀಸ್ ಅವ್ರಿಗೆ ಕೊಡೋದು ಬೇರೂರೆಲ್ಲ ಅರವತ್ತೆಂತ ಹೆಚ್ಚಾಗಿ ಮಾಡ್ತಾ ಇದೀವಲ್ಲ ಕೆಲಸನ ಅವ್ರು ಎಕ್ಸ್ಟ್ರಾ ಕೊಡುವಂಥ ನಮ್ಮ ಸಪ್ರೇಟಾಗಿ ಮಾತಾಡೋಣ ಈಗ ಇಮಿಡಿಯೇಟಾಗಿ ಮಾಡಿ ಓಕೆ ಒಂದು ಎಲ್ಮೇದು ಇವ್ರಿಗೆಲ್ಲ ಸರ್ ಆ ಥರ ಟ್ರಸ್ಟಿಂದ ತೊಗೊಂಡಿದ್ರು ಸರ್ ಹೋದ್ಸರಿ ಸಿ ಎಸ್ ಆರ್ ಫಂಡ್ ಅಂತ ತಗೊಂಡ್ರು ಬಟ್ ಸ್ಯಾಲ್ರಿ ಮಾತ್ರ ಕೊಡಲಿಲ್ಲ ಸರ್ ನಾಲ್ಕು ತಿಂಗಳು ಕೆಲಸ ದುಡಿಸ್ಕೊಂಡ್ರು ಒಂದು ರೂಪಾಯಿ ಹೋಗಲಿ ಕ್ಲಾಸ್ ಯಾರಂತ ಗೊತ್ತಿಲ್ಲ ಸರ್ ನಮಗೆ ಮೆನ್ಷನ್ ಮಾಡೋ ಟಯೋಟಾ ಕಂಪ್ನಿ ಅಂತ ಹೇಳಿದರು ಬಟ್ ಹೋಗಲಿ ಅಲ್ಲಿ ಟೀಚರ್ಸ್ ವರ್ಕ್ ಮಾಡ್ತಾ ಇದ್ರಲ್ಲ ಸರ್ ಅವರು ಕೂಡ ಕೊಡಲಿಲ್ಲ ನಮಗೆ ಏ ಬಿಡು ಮಾಡಿದ್ದಾರೆ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಫೋರ್ ಫೋರ್ ತೌಸಂಡ್ ಅವ್ರು ನೋಡಿದ್ರೆ ಅಷ್ಟೊಂದು ಸ್ಯಾಲ್ರಿ ತೊಗೊತಾರೆ ಒಂದು ರೂಪಾಯಿ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅವರು ಆ ಥರ ನಾನು ನಾನೇ ಸಾಕ್ಷಿಯಾಗಿ ನಾಲ್ಕು ತಿಂಗಳು ವರ್ಕ್ ಮಾಡಿದ್ದೀನಿ ಸರ್ ಸರ್ ಹೌದು ಟಯೋಟ ಅಂತ ನಮಗೆ ಮೆನ್ಷನ್ ಮಾಡಿದ್ದು ಅದು ಯಾವ ಫಂಡು ಅಂತ ನಮ್ಗೆ ಹೇಳಲಿಲ್ಲ ಸಿ ಎಸ್ ಆರ್ ಫಂಡು ಟಯೋಟಾಯಿಂದ ಇಂದ ನಿಮಗೆ ಬಿಡುಗಡೆ ಮಾಡ್ತೀವಿ ಕೊಡ್ತೀವಿ ಅಂತ ಈಗ ಟಯೋಟಾದವರು ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರೆ ನಮ್ಮ ನಿಮ್ಗೆ ಏನಾದರೂ ನಾವೇನಾದರೂ ಮಾಡಿಕೊಡ್ತೀವಿ ಅಂತ ಏನಾದರೂ ಬರ್ಕೊಡ್ಲಿಲ್ಲ ಅಗ್ರಿಮೆಂಟ್ ಮಾಡಿದ್ದೀವಾ ಹೋಗಲಿ ನಿಮ್ಮ ಪ್ರತಿ ದಿನ ಬೆಳಗ್ಗೆ ನಾವು ಒಂಬತ್ತುವರೆಗೆ ಸ್ಕೂಲ್ಗೆ ಹೋಗ್ತೀವಿ ನಾಲ್ಕೂವರೆ ತನಕ ಪರ್ಮೆಂಟ್ ಟೀಚರ್ ಇದ್ದಂಗೆ ಬರ್ತೀವಿ ಸರ್ ದಯವಿಟ್ಟು ಸರ್ ನಿಮ್ಮಿಂದ ನಮ್ಗೊಂದು ಸಹಾಯ ಸರ್ ನಮ್ಮ ಕಡೆಯಿಂದ ನೀವು ಅದೊಂದು ಹೆಲ್ಪ್ ಮಾಡಿಕೊಟ್ರೆ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಅಲ್ಲಿ ದಯಾನಂದ್ರೆ नेफसिङ आइदर साइन हाकोडि सर साइन हाकोडि भनि मेडम साथी सर चिच्याट 5 नम्बरको